ನಮಸ್ಕಾರ. Praise the Lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ, ದೇವರನ್ನು ಪ್ರೀತಿಸುವವರೇ, ದೇವಭಕ್ತರೇ, ಹಿರಿಯರೇ, ನಿಮ್ಮೆಲ್ಲರಿಗೂ ನಮ್ಮ ಕರ್ತನು ಲೋಕರಕ್ಷಕನೂ ಆಗಿರುವಂಥ ಯೇಸುವಿನ ನಾಮದಲ್ಲಿ ಶುಭವಂದನೆಗಳು. ಸರ್ವರನ್ನೂ ಪ್ರೀತಿಸುವ ಆತನು, ಸಮಸ್ತವನ್ನು ಸರಿಪಡಿಸಲಿಕ್ಕೆ ಶಕ್ತನಾದ ಆತನಾಗಿರುವಂಥ ಯೇಸು ಕ್ರಿಸ್ತನ ಸಮಾಧಾನ, ಕೃಪೆಯು ಆಶೀರ್ವಾದವು ನಿಮ್ಮೊಟ್ಟಿಗೆ ಇರಲಿ. ಚೆನ್ನಾಗಿದ್ದೀರಲ್ವಾ? ದೇವರ ನಾಮಕ್ಕೆ ಸ್ತೋತ್ರ. ಪ್ರಿಯ ದೇವಜನವೇ, ಈ ಲೋಕದಲ್ಲಿ ಮನುಷ್ಯರಲ್ಲಿ ತಾರತಮ್ಯ, ತಿರಸ್ಕಾರ, ಉದಾಸೀನತೆ ಮಾಡುತ್ತಿರುತ್ತಾರೆ. ನಮ್ಮ ಜೊತೆಯಲ್ಲಿ ಕೆಲಸ ಮಾಡುವವರೇ, ಕುಟುಂಬಸ್ಥರೇ, ಸಂಬಂಧಿಕರೇ ನಮ್ಮನ್ನ ಉದಾಸೀನ ಮಾಡುತ್ತಾರೆ, ತಿರಸ್ಕಾರ ಮಾಡುತ್ತಾರೆ. ಎಲ್ಲರ ಸರಿಸಮಾನವಾಗಿ ನಾವು ಕೂಡ ಜ್ಞಾನಿಗಳಾದರೆ, ಹಣವಂತರಾದರೆ, ಬುದ್ಧಿವಂತರಾದರೆ, ಅಂದವುಳ್ಳವರಾದರೆ ನಮ್ಮನ್ನು ಎಲ್ಲದಕ್ಕೂ ಕರೆಯುತ್ತಾರೆ. ಆದರೆ ನಾವು ಅರ್ಹರಲ್ಲದೆ ಹೋದರೆ, ಕಷ್ಟದಲ್ಲಿದ್ದರೆ, ರೋಗಿಗಳಾದರೆ, ಬಲಹೀನರಾದರೆ, ಸಾಲದಲ್ಲಿರೋರಾದರೆ ನಮ್ಮನ್ನು ಉದಾಸೀನ ಮಾಡುತ್ತಾರೆ, ತಿರಸ್ಕಾರ ಮಾಡುತ್ತಾರೆ. ಭಕ್ತಿಯ ವಿಷಯದಲ್ಲಿಯೂ ಕೂಡ ಕೆಲವರು ನಮ್ಮನ್ನ ತಿರಸ್ಕಾರ ಮಾಡುತ್ತಾರೆ. ದೇವರು ಆ ರೀತಿಯಾದವನು ಅಲ್ಲವಂತೆ. ಹಾಗಾದರೆ ಬನ್ನಿ, ಈ ದಿನ ದೇವರ ವಾಕ್ಯ ಏನು ಹೇಳುತ್ತೋ ನೋಡೋಣ. ಮುಖ್ಯವಾದಂಥ ಈ ದಿನದ ದೇವರ ವಾಕ್ಯವು ಲೂಕನು ಬರೆದ ಸುವಾರ್ತೆ ಹದಿನೆಂಟನೆಯ ಅಧ್ಯಾಯ ಒಂಬತ್ತನೆಯ ವಚನ. ಇದಲ್ಲದೆ ತಾವೇ ನೀತಿವಂತರೆಂದು ತಮ್ಮಲ್ಲಿ ಭರವಸವಿಟ್ಟುಕೊಂಡು ಉಳಿದವರನ್ನ ಉದಾಸೀನ ಮಾಡುವಂತ ಕೆಲವರಿಗೆ ಒಂದು ಸಾಮ್ಯವನ್ನ ಹೇಳಿದನು ಎಂದು ನಾವು ನೋಡುತ್ತಾ ಇದ್ದೇವೆ. ಪ್ರಿಯ ದೇವಜನವೇ, ಉಳಿದವರನ್ನು ಉದಾಸೀನವಾಗಿ ನೋಡುವಂತ ಒಂದು ಜನಾಂಗ, ಕೆಲವು ಜನರು ಖಂಡಿತ ಇದ್ದೇ ಇರುತ್ತಾರೆ. ಕೆಲವು ಸಾರಿ ಸೊಸೆಯಂದಿರು ಅತ್ತೆಯಂದಿರನ್ನ ಉದಾಸೀನವಾಗಿ ನೋಡುತ್ತಾರೆ. ಕೆಲವು ಅತ್ತೆಯಂದಿರು ಸೊಸೆಯಂದಿರನ್ನ ತಿರಸ್ಕಾರ ಭಾವದಿಂದ ನೋಡುತ್ತಾರೆ. ಭಕ್ತಿಯ ವಿಷಯದಲ್ಲಾಗಿರಬಹುದು, ಕೆಲಸದ ವಿಷಯದಲ್ಲಾಗಿರಬಹುದು, ಹಿನ್ನೆಲೆಯ ವಿಷಯದಲ್ಲಾಗಿರಬಹುದು, ತೋರ್ಪಡಿಕೆಯ ವಿಷಯದಲ್ಲಾಗಿರಬಹುದು, ವೇಷಭೂಷಣದಲ್ಲಾಗಿರಬಹುದು. ನೀವು ಹಳೆ ಕಾಲದವರು, ನಿನಗೇನೂ ಗೊತ್ತಿಲ್ಲ, ನಿನ್ನ ಕೈಯಲ್ಲಿ ಏನೂ ಇಲ್ಲ, ನೀನೇನು ಸಂಪಾದನೆ ಮಾಡಿಲ್ಲ, ನಿನಗೆ ಆಶೀರ್ವಾದ ಇಲ್ಲ, ನೀನು ದೇವರ ಕೃಪೆಯಲ್ಲಿಲ್ಲ. ಈ ರೀತಿಯಾಗಿ ಅನೇಕ ಜನರು ಇನ್ನೊಬ್ಬರನ್ನ ತಿರಸ್ಕಾರ ಮಾಡುತ್ತಿರುತ್ತಾರೆ. ಈ ವಾಕ್ಯವನ್ನ ಕೇಳುತ್ತಿರುವಂತ ನಿಮ್ಮಲ್ಲಿ ಒಂದು ವೇಳೆ ನಾನು ಏನಾದರೂ ಈ ಭಾವನೆ ನಮ್ಮಲ್ಲಿ ಇಟ್ಟುಕೊಂಡಿರುವುದಾದರೆ, ಈ ದಿನ ದೇವರು ಇಲ್ಲವೇ ಏಸಪ್ಪ ನಮ್ಮ ಹತ್ರ ಹೇಳುತ್ತಿದ್ದಾರೆ, ನಮ್ಮನ್ನು ಯಾರಾದರೂ ನೋಯಿಸಿದರೆ, ನಮ್ಮನ್ನು ಯಾರಾದರೂ ಎಲ್ಲರನ್ನ ಶುಭ ಕಾರ್ಯಗಳಿಗೆ ಕರೆದು ನಮ್ಮನ್ನ ಕರೆದಿಲ್ಲ ಅಂತ ಹೇಳಿದ್ರೆ, ಎಲ್ಲರನ್ನೂ ಮಾತಾಡಿಸಿ ನಮ್ಮನ್ನು ಮಾತಾಡಿಸಿಲ್ಲ ಅಂದ್ರೆ, ಎಲ್ಲರನ್ನೂ ನಾವು ಗೌರವಿಸಿ ನಮ್ಮನ್ನು ಗೌರವಿಸಿಲ್ಲ ಅಂತ ಹೇಳಿದ್ರೆ ನಮಗೆ ಎಷ್ಟು ನೋವಾಗುತ್ತೆ ಅಲ್ವಾ? ನಮ್ಮನ್ನು ತಿರಸ್ಕರಿಸಿದ್ದಾರೆ, ನಮ್ಮನ್ನು ಉದಾಸೀನ ಮಾಡ್ತಾ ಇದ್ದಾರೆ, ನಮ್ಮನ್ನು ಅವಮಾನಪಡಿಸಿದ್ದಾರೆ ಅಂತ ನಾವು ಬಹಳ ದುಃಖ ಪಡುತ್ತೇವೆ. ಅದೇ ಕಾರ್ಯವನ್ನು ನಾವು ಯಾರಿಗಾದರೂ ಮಾಡಿದರೆ ಅವರು ಎಷ್ಟು ನೋವು ಪಡುತ್ತಾರೆ ಅಂತ ನಾವು ಅಂದುಕೊಳ್ಳಬೇಕಲ್ವಾ? ಆದರೆ ಒಂದು ವಿಷಯವನ್ನು ನಾನು ನಿಮಗೆ ಇವತ್ತು ಹೇಳುತ್ತಾ ಇದ್ದೇನೆ. ನಿಮ್ಮ ಆದಾಯದ ನಿಮಿತ್ತ, ನಿಮ್ಮ ಆರೋಗ್ಯದ ನಿಮಿತ್ತ, ನಿಮ್ಮ ಅಜ್ಞಾನದ ನಿಮಿತ್ತ, ನಿಮ್ಮ ಮಕ್ಕಳು ನಿಮ್ಮ ಮನೆಯನ್ನು ನೋಡಿ, ನಿಮ್ಮ ಬಟ್ಟೆಯನ್ನು ನೋಡಿ, ನಿಮ್ಮ ವಿದ್ಯಾಭ್ಯಾಸವನ್ನು ನೋಡಿ ಒಂದು ವೇಳೆ ಯಾರಾದರೂ ನಿಮ್ಮನ್ನು ಹೀಯಾಳಿಸಿದರೆ, ಉದಾಸೀನ ಮಾಡಿದರೆ, ತಿರಸ್ಕಾರ ಮಾಡಿದರೆ ನೀವು ಮಾಡಬೇಕಾಗಿರುವಂಥ ಕಾರ್ಯವೇನು ಗೊತ್ತಾ? ಎಲ್ಲರನ್ನೂ ಕರೆದು ನಿಮ್ಮನ್ನು ಕರೆಯದೇ ಇದ್ದಾಗ, ಎಲ್ಲರನ್ನೂ ಪ್ರೀತಿಸಿ ನಿಮ್ಮನ್ನು ಪ್ರೀತಿಸದೇ ಇದ್ದಾಗ, ಎಲ್ಲರನ್ನೂ ಒಂದು ಥರ ನೋಡಿ ನಿಮ್ಮನ್ನು ಕೀಳಾಗಿ ನೋಡುವಾಗ ನಿಮ್ಮ ಮನಸ್ಸು ನೋವು ಪಡಬಾರದು. ಬದಲಾಗಿ ಇವತ್ತಿನ ವಾಕ್ಯದ ರೀತಿಯಲ್ಲಿ ನೀವು ಮಾಡಿದರೆ ನೀವು ದೇವರ ದೃಷ್ಟಿಯಲ್ಲಿ ಖಂಡಿತವಾಗಿ ಆಶೀರ್ವದಿಸಲ್ಪಡುತ್ತೀರಿ. ಹೌದು, ಈ ಒಂದು ಸಾಮ್ಯವು ಹೇಗಿತ್ತು ಅಂತ ನಿಮಗೆ ಗೊತ್ತಿದೆಯಲ್ವಾ? ಯೇಸು ಸ್ವಾಮಿನೇ ಹೇಳುತ್ತಾ ಇದ್ದಾರೆ, ಉಳಿದವರನ್ನು ಉದಾಸೀನ ಮಾಡುವಂತ ಕೆಲವರಿಗೆ ಈ ಒಂದು ಸಾಮ್ಯವನ್ನ ಹೇಳಿದನು. ಏನು, ಯಾವ ರೀತಿ ಉದಾಸೀನ ಮಾಡುತ್ತಾರೆ? ತಮ್ಮನ್ನು ತಾವೇ ನೀತಿವಂತರೆಂದು ಅವರು ತಮ್ಮಲ್ಲೇ ತಾವು ಭರವಸೆವಿಟ್ಟುಕೊಂಡು ಇನ್ನೊಬ್ಬರನ್ನ ಹೀಯಾಳಿಸುತ್ತಾರೆ. ಈ ಒಂದು ಸಾಮ್ಯ ಏನು ಅಂತ ನಿಮಗೆ ಗೊತ್ತಿದೆ. ಇಬ್ಬರು ಇಬ್ಬರು ದೇವಾಲಯಕ್ಕೆ ಪ್ರಾರ್ಥನೆ ಮಾಡಲಿಕ್ಕೆ ಹೋಗುತ್ತಾರೆ. ಒಬ್ಬನಾದರೂ ಹೋಗುತ್ತಾನೆ, ಪ್ರಾರ್ಥನೆ ಮಾಡುತ್ತಾನೆ. ಆದರೆ ಅವನ ಪ್ರಾರ್ಥನೆ ಎಲ್ಲವೂ ಇನ್ನೊಬ್ಬನನ್ನು ಹೋಲಿಕೆ ಮಾಡಿಕೊಂಡು ಅವನನ್ನು ತಿರಸ್ಕರಿಸುವಂತೆ, ಅವನನ್ನು ಉದಾಸೀನ ಮಾಡುವಂತೆ, ಅವನನ್ನು ತೆಗಳಿ ತನ್ನನ್ನು ತಾನು ಹೊಗಳಿಕೊಳ್ಳುವಂತ ಪ್ರಾರ್ಥನೆಯನ್ನ ಮಾಡುತ್ತಾನೆ. ಇಂತಹ ಸಂದರ್ಭದಲ್ಲಿ ಯೇಸು ಸ್ವಾಮಿ ತಾನೇ ಈ ವಿಷಯವನ್ನು ಹೇಳುತ್ತಿದ್ದಾನೆ. ಈ ಪರಿಸಾಯನೊಬ್ಬನು, ಅವನಿಗೆ ಪರಿಸಾಯನು ಅನೇಕ ಕಾರ್ಯಗಳನ್ನು ಬಂದು ಹೇಳುತ್ತಾನೆ. ನಾನು ದಾನ ಕೊಡುತ್ತೇನೆ, ನಾನು ಕಾಣಿಕೆ ಕೊಡುತ್ತೇನೆ, ನಾನು ಉಪವಾಸ ಮಾಡುತ್ತೇನೆ, ನಾನು ಇವನಂತೆ ಅಲ್ಲ, ಇವನು ಹಾಗೆ ಹೀಗೆ ಎನ್ನುವುದನ್ನು ಪ್ರಾರಂಭಿಸುತ್ತಾನೆ. ಈ ದಿನ ನಿಮ್ಮಲ್ಲಿ ಯಾರಾದರೂ ಆ ಸುಂಕದವನಂತೆ, ಇಲ್ಲವೇ ತಿರಸ್ಕರಿಸಲ್ಪಟ್ಟವರಂತೆ, ಹೀಯಾಳಿಸಲ್ಪಟ್ಟವರಂತೆ, ಉದಾನ ಉದಾಸೀನ ಮಾಡಿದವರಂತೆ ನೀವು ನಾನು ಇರುವುದಾದರೆ, ಅವರು ಬೈದರು, ಅವರು ನಿಮ್ಮನ್ನು ತೆಗಳಿದರು, ಉದಾಸೀನ ಮಾಡಿದರು, ತಿರಸ್ಕಾರ ಮಾಡಿದರು, ಅವಮಾನ ಮಾಡಿದರು ಅಂದರೆ ಅದನ್ನು ನೀವು ನಿಮ್ಮ ಮನಸ್ಸಿಗೆ ತೆಗೆದುಕೊಳ್ಳಬಾರದು, ಅದನ್ನು ನೀವು ಜ್ಞಾಪಕ ಮಾಡಿಕೊಳ್ಳಬಾರದು, ಅದರಲ್ಲೇ ನೀವು ಕೊರಗಬಾರದು. ನನಗೆ ಈ ರೀತಿ ಅಂದ್ರಲ್ವಾ, ನನ್ನನ್ನು ಈ ರೀತಿ ನಡೆಸ್ಕೊಂಡ್ರಲ್ವಾ, ನನಗೆ ನೋವಾಗಿದೆ ಎಂದು ಕುಗ್ಗಬಾರದು. ಬದಲಾಗಿ ಕರ್ತನ ಸಮುಖಕ್ಕೆ ನಿಮ್ಮನ್ನು ಒಪ್ಪಿಸಿಕೊಡುವುದಾದರೆ ತಗ್ಗಿಸಿಕೊಳ್ಳಲ್ಪಟ್ಟಂತ ನಿಮ್ಮನ್ನ ದೇವರು ಹೆಚ್ಚಿಸುತ್ತಾನೆ. ಆಮೇನ್. ಅದು ಅವಮಾನ ಮಾಡಲ್ಪಟ್ಟಂತ ನಿಮ್ಮನ್ನ ದೇವರು ಸನ್ಮಾನಿಸುತ್ತಾನೆ. ತಿರಸ್ಕಾರ ಮಾಡಿದಂಥ ನಿಮ್ಮನ್ನ ದೇವರು ಅಂಗೀಕರಿಸಿಕೊಳ್ಳುತ್ತಾನೆ. ಉದಾಸೀನ ಮಾಡಿದಂಥ ನಿಮ್ಮನ್ನ ದೇವರು ಉತ್ತಮವಾಗಿ ನಡೆಸುವಂಥ ದೇವರಾಗಿದ್ದಾನೆ. ಆದರೆ ನಾವು ಅವರಿಗೆ ತಕ್ಕಂತೆ ನಾವು ಕೂಡ ಏನಾದರೂ ನಡ್ಕೊಂಡ್ರೆ ಏನಾಗುತ್ತೆ ಗೊತ್ತಾ? ದೈವಾಶೀರ್ವಾದವು ಬರುವುದಿಲ್ಲ. ಯಜಮಾನನಾಗಬೇಕೆಂದಿರುವವನು ಸೇವಕನಾಗಬೇಕು. ಆಶೀರ್ವಾದ ಬೇಕೆಂದಿರುವವನು ಅವಮಾನಕ್ಕೆ ಒಳಪಡಬೇಕು. ಸನ್ಮಾನ ಬೇಕನ್ನುವಂಥವನು ಉದಾಸೀನಕ್ಕೆ ಒಳಪಡಬೇಕು. ಹೌದು ದೇವಜನವೇ, ತಗ್ಗಿದವನು ಖಂಡಿತವಾಗಿ ಎತ್ತಲ್ಪಡುತ್ತಾನೆ. ಕಡೆಗಣಿಸಲ್ಪಟ್ಟವರು ಖಂಡಿತವಾಗಿ ಆಶೀರ್ವದಿಸಲ್ಪಡುತ್ತಾರೆ. ದೇವರೇ ಎಂದು ನೀವು ಕರ್ತನ ಮುಂದೆ ನಿಮ್ಮ ತಲೆಯನ್ನು ತಗ್ಗಿಸಿಕೊಳ್ಳುವುದಾದರೆ ನೀವು ಮುಂದೊಂದು ದಿವಸ ನಿಮ್ಮ ತಲೆ ಎತ್ತುವಂತೆ ದೇವರು ಮಾಡುತ್ತಾನೆ. ನಿಮ್ಮನ್ನು ಒಪ್ಪಿಸಿಕೊಟ್ಟು ನಿಮ್ಮನ್ನು ದೀನತೆಯಿಂದ ದೇವರ ಕೈಯಲ್ಲಿ ಕೊಡುವುದಾದರೆ ನಿಮಗೆ ದೇವರ ದಯೆಯು ದೊರಕಿ ಆಶೀರ್ವಾದವು ನಿಮ್ಮ ಕುಟುಂಬಕ್ಕೂ ನಿಮಗೂ ಲಭಿಸುವಂಥದ್ದಾಗಿದೆ. ಯೇಸು ಸ್ವಾಮಿ ಸಾಮ್ಯವನ್ನು ಹೇಳುತ್ತಾ, ಇಗೋ ದೇವರ ದೃಷ್ಟಿಯಲ್ಲಿ ಆ ಪರಿಸಾಯನು ಅಲ್ಲ, ಸುಂಕದವನು ನೀತಿವಂತನೆಂದು ತೀರ್ಮಾನಿಸಲ್ಪಟ್ಟನು ಎಂದು ಹೇಳುತ್ತಾ ಇದೆ. ಮನುಷ್ಯರು ಯಾರು ನಮ್ಮನ್ನು ನೋಡಿದರಾ, ಹೊಗಳಿದರಾ, ತೋರ್ಪಡಿಕೆ ಮಾಡಿಕೊಂಡುವ ಮುಖ್ಯ ಅಲ್ಲ ದೇವಜನವೇ. ನಾವು ಕರ್ತನ ಮುಂದೆ ಹೇಗಿದ್ದೇವೆ ಎಂಬುದು ಬಹಳ ಮುಖ್ಯವಾದಂಥ ಕಾರ್ಯ. ಯಾವಾಗ ನಾವು ದೇವರ ಮುಂದೆ ತಗ್ಗಿಸಿಕೊಳ್ಳುತ್ತೇವೋ ಮನುಷ್ಯರ ಮುಂದೆ ಹೆಚ್ಚಿಸಲ್ಪಡುತ್ತೇವೆ. ನಿಮ್ಮ ಶಾರೀರಿಕ ಸ್ಥಿತಿಯಿಂದಾಗಿರಬಹುದು, ನಿಮ್ಮ ಮನೆಯ ಸ್ಥಿತಿಯಿಂದಾಗಿರಬಹುದು, ನಿಮ್ಮ ಜ್ಞಾನವಿಲ್ಲ ವಿದ್ಯಾಭ್ಯಾಸದ ಸ್ಥಿತಿಯಿಂದಾಗಿರಬಹುದು, ನಿಮ್ಮ ಹಳೆಯ ಇಲ್ಲ ಕುಟುಂಬದ ಪರಿಸ್ಥಿತಿ, ಕುಲದ ಪರಿಸ್ಥಿತಿ, ನಿಮ್ಮ ಯಾವುದೇ ಪರಿಸ್ಥಿತಿ, ಅಂದಚಂದಗಳ ಪರಿಸ್ಥಿತಿಯಿಂದ ನಿಮ್ಮನ್ನು ಬೇರೆಯವರು ಹೋಲಿಕೆ ಮಾಡಿ, ನೋಡು ಬೆಸ್ಟ್ ಎಕ್ಸಾಂಪಲ್ ಅಂದರೆ ಇವರು, ಇವನ ಮುಖ ನೋಡು, ಈಕೆಯ ಜೀವನ ನೋಡು, ಈಕೆಯ ಕುಟುಂಬ ನೋಡು ಎಂದು ನಿಮ್ಮನ್ನು ಹೀಯಾಳಿಸಿದರೆ ಮಾತಿಗೆ ಮಾತು ನಿಮ್ಮದಲ್ಲ, ಮುಯ್ಯಿಗೆ ಮುಯ್ಯಿ ತೀರಿಸುವುದು ನಿಮ್ಮ ಕೆಲಸವಲ್ಲ, ಕರ್ತನ ಕೆಲಸ ಎಂದು ಹೇಳುತ್ತಾರೆ. ದೇವರು ಹೇಳೋ ಮಾತು ಯಾವಾಗಲೂ, ನೀನಂತೂ ಸುಮ್ಮನೆ ಇರು, ನೀನೇನು ಮಾತಾಡೋಕೆ ಹೋಗ್ಬೇಡ, ನಿನ್ನ ನಿನ್ನನ್ನು ತಗ್ಗಿಸಿಕೋ, ವಿರೋಧವಾಗಿ ಪ್ರಾರ್ಥನೆ ಕೂಡ ಮಾಡೋಕೆ ಹೋಗ್ಬೇಡ. ಬದಲಾಗಿ ದೇವರೇ, ನನಗೆ ಯಾವ್ದು ಅವಮಾನ ನೋಡ್ತಾ ಇದೆಯಲ್ಲಪ್ಪ, ಎಲ್ಲರೂ ಈ ರೀತಿ ಇದ್ದಾರಪ್ಪ, ನನ್ನ ಸಂಬಂಧಿಕರು, ನನ್ನ ಸುತ್ತಲಿರುವವರು, ನನ್ನ ಆಫೀಸಲ್ಲಿರುವಂಥವರು, ನನ್ನ ಸಭೆಯಲ್ಲಿರುವಂಥವರು ಎಲ್ಲ ಒಂದು ರೀತಿ ಇದ್ದಾರಪ್ಪ, ದೇವರೇ ನನ್ನನ್ನು ನೋಡಯ್ಯ ಎಂದು ನೀವು ದೇವರ ಹತ್ರ ಪ್ರಾರ್ಥಿಸ್ಬೇಕು. ಪ್ರಾರ್ಥಿಸ್ತೀವಿ ಅಂತ ಬಾಯಿ ತೆರೆದು ಅವರು ಮುಂದೆ ಪ್ರಾರ್ಥಿಸೋದು, ಆ ವಿಷಯವನ್ನು ಬೇರೆಯವರ ಹತ್ರ ಹೇಳೋದು ಮಾಡಿದರೆ ಪ್ರತಿಫಲ ಬರೋದಿಲ್ಲ. ಯಾಕೆಂದರೆ ದೇವರು ಹೇಳುತ್ತಾನೆ, ನೀನು ಆ ರೀತಿಯಾಗಿ ಮಾಡಿದರೆ ನಿನಗೆ ಅದೇ ರೀತಿಯಾದ ಪ್ರತಿಫಲ ಬರುತ್ತೆ ಅಂತ ದೇವರು ಹೇಳುತ್ತಾನೆ. ನಿಮಗೆ ಉತ್ತಮವಾದ ಪ್ರತಿಫಲ ಬರಬೇಕಾದರೆ ತಗ್ಗಿಸಿಕೊಳ್ಳಬೇಕು, ಒಪ್ಪಿಸಿಕೊಳ್ಳಬೇಕು, ಪಶ್ಚಾತ್ತಾಪ ಪಡಬೇಕು, ದೇವರ ಮುಂದೆ ಪ್ರಾರ್ಥನೆ ಮಾಡಬೇಕು. ಆಗ ದೇವರು ನಿಮ್ಮನ್ನು ನೋಡುತ್ತಾನೆ. ದೇವಜನ ಎಷ್ಟೊಂದು ಜನರನ್ನ ಯೇಸುಸ್ವಾಮಿ ಇದೇ ರೀತಿಯಾಗಿ ಹೇಳಿದ್ದಾನೆ. ಒಂದು ವಿಧವೆ ಕಾಣಿಕೆ ಕೊಡುವಾಗಲೂ ಯಾರು ಎಷ್ಟೆಲ್ಲ ಹಾಕಿದರೂ ಆಕೆ ನೋಡಲಿಲ್ಲ. ತನ್ನ ಕಾಣಿಕೆಯನ್ನು ತೆಗೆದುಕೊಂಡು ಹೋಗಿ ಕಾಣಿಕೆ ಪೆಟ್ಟಿಯಲ್ಲಿ ಹಾಕಿದರು. ಯೇಸು ಸ್ವಾಮಿ ಅದನ್ನು ಗಮನಿಸಿದರು. ನೋಡಿ, ಯೇಸು ಸ್ವಾಮಿ ದೀನರನ್ನ ಗಮನಿಸುತ್ತಾನೆ, ಒಪ್ಪಿಸಿಕೊಟ್ಟವರನ್ನು, ತಗ್ಗಿಸಿಕೊಂಡವರನ್ನು ಗಮನಿಸುತ್ತಾನೆ ಹೊರತು ಇವರೆಷ್ಟು ಹೆಚ್ಚಾಕಿದ್ರು ಹೊಗಳಲ್ಲ. ನೋಡಿ, ಇವರೆಷ್ಟು ಹೆಚ್ಚಾಗಿ ಕೊಟ್ಟಿದ್ದಾರೆ, ಇವರೆಷ್ಟು ದೊಡ್ಡವರು, ಇಷ್ಟು ದೇವರು ಹೊಗಳೋದಿಲ್ಲ. ನೀವು ನಾನು ದೇವರ ದೃಷ್ಟಿಯಲ್ಲಿ ಚೆನ್ನಾಗಿರಬೇಕು. ಪ್ರಿಯ ದೇವಜನವೇ, ಅದಕ್ಕೆ ನಾವು ನೋಡುತ್ತೇವೆ, ಯೋಬನು ಯೋಬನ ಗ್ರಂಥದಲ್ಲಿ ಮೂವತ್ತ ಆರನೇ ಅಧ್ಯಾಯದ ಐದನೆಯ ವಚನದಲ್ಲಿ, ಇಗೋ ದೇವರು ಮಹಾಶಕ್ತನಾಗಿದ್ದರೂ ಯಾರನ್ನೂ ತಿರಸ್ಕರಿಸುವುದಿಲ್ಲ, ಆತನ ಬುದ್ಧಿ ಸಾಮರ್ಥ್ಯವು ಅಪಾರವಾಗಿದೆ, ತುಂಬಿದ ಕೊಡ ತುಳುಕುವುದಿಲ್ಲ ಎಂದು ಹೇಳುತ್ತಾರೆ. ಯಾರು ನಿಜವಾಗಿ ಅಪಾರ ಜ್ಞಾನ ಹೊಂದಿರುತ್ತಾರೋ, ಯಾರು ದೈವಭಕ್ತಿಯನ್ನು ಹೊಂದಿರುತ್ತಾರೋ ಅವರು ತುಂಬ ಗಾಂಭೀರ್ಯದಿಂದಲೂ ತುಂಬ ಎಚ್ಚರವಾಗಿ ನಡ್ಕೊಳ್ಳುತ್ತಾರೆ. ಕೆಲವರು ನೋಡಿ, ಮಾತಿನಲ್ಲಿಯೂ ವಿನಯ, ನಡತೆಯಲ್ಲಿಯೂ ವಿನಯ, ಅವರ ಆಲೋಚನೆಗಳಲ್ಲಿಯೂ ಬಹಳ ನಿಧಾನ, ತೀರ್ಮಾನಗಳಂತೂ ಸುಂದರ, ಅದ್ಭುತ, ಆಶ್ಚರ್ಯ. ಕಾರಣ ಏನು ಗೊತ್ತಾ? ಅವರು ಜೀವಿತವನ್ನ ಅರ್ಥ ಮಾಡಿಕೊಂಡಿರುತ್ತಾರೆ. ಒಬ್ಬರನ್ನ ನೋಯಿಸುವುದರ ವೇದನೆ ಏನಿರುತ್ತದೆ, ಒಬ್ಬರನ್ನ ಕಷ್ಟಪಡಿಸುವುದರ ಕಷ್ಟ ಏನಿರುತ್ತದೆ ಅವರಿಗೆ ಗೊತ್ತಿರುತ್ತದೆ. ಅದಕ್ಕೆ ವಿನಾಕಾರಣ ಬೇಗನೆ ಯಾರನ್ನು ನೋವು ಪಡಿಸಲಿಕ್ಕೆ ಹೋಗುವುದಿಲ್ಲ. ಒಂದು ವೇಳೆ ನಿಮಗೇನಾದರೂ ನೋವಾಗಿದೆಯಾ, ಅವಮಾನ ಆಗಿದೆಯಾ, ನಿಮ್ಮನ್ನ ಉದಾಸೀನ ಮಾಡಿದ್ರ, ತಿರಸ್ಕಾರ ಮಾಡಿದ್ರ, ದೇವರು ಹೇಳುತ್ತಾನೆ, ಅವರು ತಿರಸ್ಕಾರ ಮಾಡಲಿ, ಚಿಂತೆ ಮಾಡಬೇಡ, ನಾನು ನಿನ್ನನ್ನು ತಿರಸ್ಕರಿಸುವುದಿಲ್ಲ. ಆಮೇನ್. ದೇವರು ನಿಮ್ಮನ್ನ ಯಾವತ್ತಿಗೂ ತಿರಸ್ಕರಿಸುವುದಿಲ್ಲ. ನಿಮ್ಮ ಬಣ್ಣ ನೋಡಿ, ನಿಮ್ಮ ಜ್ಞಾನ ನೋಡಿ, ನಿಮ್ಮ ಹಣ ನೋಡಿ, ನಿಮ್ಮ ಮನೆ ನೋಡಿ, ನಿಮ್ಮ ಸಾಧನೆ ನೋಡಿ, ನಿಮ್ಮ ಜೀವಿತವನ್ನು ನೋಡಿ, ಇವರು ವೇಸ್ಟು, ಇವರು ಬೇಡ ಎಂದು ಯಾವತ್ತೂ ನಿಮ್ಮನ್ನಲ್ಲ. ಆತನು ನಿಮ್ಮನ್ನ ಪ್ರೀತಿಸುತ್ತಾನೆ. ದೇವರ ವಾಕ್ಯ ಯೋಬನು ಹೇಳಿದ ಹಾಗೆ, ದೇವರು ಮಹಾಶಕ್ತನಾಗಿದ್ದರೂ ಕೂಡ ಯಾರನ್ನೂ ತಿರಸ್ಕರಿಸುವುದಿಲ್ಲ.
ನೋಡಿದ್ರ ಎಂಥ ಮಾತಲ್ವಾ ದೇವಜನವೇ. ನಾವು ವೃದ್ಧರಾಗಿದ್ದರೂ ಕೂಡ, ನಾವು ರೋಗಿಗಳಾಗಿದ್ದರೂ ಕೂಡ, ಕಡೆಗಣಿಸಲ್ಪಟ್ಟಿದ್ದರು, ಉದಾಸೀನತೆ ಮಾಡಿದ್ದರೂ ಕೂಡ ದೇವರು ಪ್ರೀತಿಸುತ್ತಾನೆ. ನೀವು ನೋಡುತ್ತೀರಿ, ಮತ್ತಾಯನೆಂಬ ಸುಂಕದವನನ್ನ ಅವನನ್ನ ಜನರು ತಿರಸ್ಕರಿಸಿದರು. ಅವನು ಕುಳ್ಳಕ್ಕಿದ್ದ ಎಂದು, ಅವನು ಸುಂಕದವನೆಂದು, ಅವನು ಕೆಟ್ಟವನೆಂದು ಅವನ ಮೇಲೆ ವಿನಾಕಾರಣವಾಗಿ ಜನರು ಗುಬೆ ಕೂರಿಸ್ತಾ ಇದ್ರು. ಆದರೆ ಜನರೆಲ್ಲರೂ ಅವನನ್ನ ತಿರಸ್ಕಾರ ಮಾಡಿದರೂ ಕೂಡ ದೇವರು ಅವನನ್ನು ತಿರಸ್ಕರಿಸಲಿಲ್ಲ. ಅವನು ಮಾರ್ಪಾಡು ಹೊಂದಿದಾಗ ಪಶ್ಚಾತ್ತಾಪ ಹೊಂದಿ ದೇವರ ಕಡೆಗೆ ತಿರುಗಿಕೊಂಡು, ನಾನು ಏನಾದರೂ ಅನ್ಯಾಯವಾಗಿ ವಸೂಲಿ ಮಾಡಿದ್ದರೆ, ಸುಲಿಗೆ ಮಾಡಿದರೆ ನಾಲ್ಕರಷ್ಟು ಹಿಂತಿರುಗಿ ಕೊಡುತ್ತೇನೆ ಎಂದು ಹೇಳಿದಾಗಲೇ ಯೇಸು ಸ್ವಾಮಿ ಹೇಳುತ್ತಾರೆ, ಇವನು ಕೂಡ ಅಬ್ರಹಾಮನ ವಂಶಿಕನಲ್ಲವೇ ಎಂದು ಹೇಳುತ್ತಾನೆ. ನನ್ನ ಪ್ರಿಯ ದೇವಜನವೇ, ಎಷ್ಟೋ ಜನ ಕುಷ್ಠ ರೋಗಿಗಳು ತಿರಸ್ಕರಿಸಲ್ಪಟ್ಟಿದ್ದರು, ಸ್ವಂತ ಕುಟುಂಬದಿಂದ ಅವರು ಉದಾಸೀನಕ್ಕೊಳಗಾಗಿದ್ದರು. ಆದರೆ ಯೇಸು ಸ್ವಾಮಿ ಅವರನ್ನು ಉದಾಸೀನ ಮಾಡಲಿಲ್ಲ, ತಿರಸ್ಕರಿಸಲಿಲ್ಲ. ಈ ದಿನ ಸಮಾಜವು, ಕುಟುಂಬವು, ಗಂಡ ಹೆಂಡತಿ, ಸ್ವಂತ ಕುಟ್ ಮಕ್ಕಳು, ತಂದೆ ತಾಯಿಗಳಾಗಲಿ, ಯಾರು ನಿಮ್ಮನ್ನು ಉದಾಸೀನ ಮಾಡಿದರು, ನಿಮ್ಮನ್ನು ತಿರಸ್ಕರಿಸಿದರು, ದೇವರು ತಿರಸ್ಕರಿಸುವುದಿಲ್ಲವೆಂದು ತನ್ನ ವಾಕ್ಯದಲ್ಲಿ ಹೇಳ್ತಾ ಇದ್ದಾರೆ. ನಾನು ಹೇಳಲಿಲ್ಲ. ದೇವರು ಯಾವತ್ತಿಗೂ ಆತನು ತಾರತಮ್ಯ ಮಾಡುವುದಿಲ್ಲ. ಹೌದು, ಇವರು ಈ ಇಂಗ್ಲಿಷ್ ಮಾತಾಡೋರು, ಇವರು Kannada ಮಾತಾಡೋರು, ಇವರು ಅಮೇರಿಕಾದವರು, ಇವರು ಇಂಡಿಯಾದವರು, ಈ ರೀತಿಯಾಗಿ ಕೂಡ ಆತನು ತಾರತಮ್ಯ ಮಾಡುವುದಿಲ್ಲ. ಎಲ್ಲರಿಗೂ ಆಕ ಆತನು ಏಕರೂಪವಾಗಿರುವ ಆತನು. ಈ ದಿನ ನೀವು ಹಳ್ಳಿಯಲ್ಲಿರ್ರಿ, ಪಟ್ಟಣದಲ್ಲಿರ್ರಿ, ನೀವು ಬುದ್ಧಿವಂತರಾಗಿರ್ರಿ, ನೀವು ದಡ್ಡರಾಗಿರ್ರಿ, ನೀವು ಹೇಗೆ ಇರ್ರಿ, ನಾವು ಬಡವರಾಗಿ ತಿಪ್ಪೆಗಳ ಥರ ನಮ್ಮ ಮನೆಗಳಿರಬಹುದು, ಗುಡಿಸಲಾಗಿರಬಹುದು, ಶೀಟ್ ಮನೆಗಳಾಗಿರಬಹುದು, ದೇವರು ನಮ್ಮನ್ನು ತಾರತಮ್ಯ ಮಾಡೋದಿಲ್ಲ, ನಮ್ಮನ್ನು ಆತನು ತಿರಸ್ಕಾರ ಮಾಡುವುದಿಲ್ಲ. ಅದಕ್ಕೆ ಪೌಲನು ಕೊರಿಂಥದವರಿಗೆ ಬರೆಯುತ್ತಾ ನಾಲ್ಕನೇ ಅಧ್ಯಾಯ ಏಳನೇ ವಚನದಲ್ಲಿ ಈ ರೀತಿಯಾಗಿ ಬರುತ್ತಾನೆ, ನಿನಗೂ ಇತರರಿಗೂ ತಾರತಮ್ಯ ಮಾಡಿದವರು ಯಾರು? ದೇವರಿಂದ ದೇವರಿಂದ ಹೊಂದಿದ ಹೊಂದದಿರುವಂಥದ್ದು ನಿನ್ನಲ್ಲಿ ಒಂದಾದರೂ ಉಂಟೋ? ಹೊಂದಿದ ಮೇಲೆ ಹೊಂದದವನಂತೆ ನೀನು ಹೇಗೆ ಹಿಗ್ಗಿಕೊಳ್ಳುತ್ತಿ? ನೋಡಿ, ಪೌಲನು ಎಷ್ಟು ಸ್ಪಷ್ಟವಾಗಿ ಕೇಳ್ತಾ ಇದ್ದಾನೆ, ನಿನಗೂ ಇನ್ನೊಬ್ಬರಿಗೂ ತಾರತಮ್ಯ ಮಾಡಿದವರು ಯಾರು? ಈಗ ಅನೇಕರು ಕಲರನ್ನು ನೋಡಿ ಬಹಳ ಬೆಳ್ಳಕ್ಕಿದ್ರೆ, ಚೆನ್ನಾಗಿದ್ರೆ ಅವ್ರನ್ನ ಬಹಳ ಇಷ್ಟಪಡ್ತಾರೆ. ಹೈಟು ವೆಯ್ಟಿಗಿದ್ರೆ ತುಂಬ ಇಷ್ಟಪಡ್ತಾರೆ ಅಲ್ವಾ? ನೋಟದಲ್ಲಿ ಸುಂದರವಾಗಿ ದೃಢಕಾಯರಾಗಿದ್ದರೆ ಇಷ್ಟಪಡ್ತಾರೆ. ಕೆಲವರು ಮನೆಗಳು ಚೆನ್ನಾಗಿದ್ರೆ ಅವ್ರನ್ನ ಗೌರವಿಸ್ತಾರೆ, ಅವರಿಗೆ ಸ್ಪೆಷಲ್ ಟ್ರೀಟ್ಮೆಂಟ್, ಸ್ಪೆಷಲ್ ಪ್ರೇಯರ್ಗಳು, ಸ್ಪೆಷಲ್ ಆದಂಥ ಹೆಸರುಗಳನ್ನು ಕೊಡ್ತಾರೆ. ದೇವರ ಮುಂದೆ ನಾವು ಇದ್ಯಾವುದು ಮಾಡಬಾರ್ದು. ಯಾಕೆಂದರೆ ದೇವರು ಯಾವತ್ತಿಗೂ ಮನುಷ್ಯನ ರೀತಿಯಲ್ಲಿ ತೋರ್ಪಡಿಕೆಯನ್ನು, ನೋಟವನ್ನು ನೋಡುವುದಿಲ್ಲ, ಹೃದಯವನ್ನು ನೋಡುತ್ತಾನೆಂದು ದೇವರ ವಾಕ್ಯ ಹೇಳುತ್ತಾ ಇದೆ. ಈ ದಿನ ದೇವಜನವೇ, ನೀವು ಯಾರಾದರೂ ತಿರಸ್ಕಾರ ಹೊಂದಿದ್ದರೆ, ಉದಾಸೀನ ಹೊಂದಿದ್ದರೆ, ನಾವು ಜಗಳ ಮಾಡೋದು, ಅವ್ರ ವಿರುದ್ಧವಾಗಿ ಪ್ರಾರ್ಥಿಸುವುದು, ಏನಾದರೂ ಮಾಡಿ ಸೇಡು ತೀರಿಸಿಕೊಳ್ಳುವುದು ನಮ್ಮ ಕೆಲಸವಲ್ಲ. ಈ ಸುಂಕದವನಂತೆ, ಇಲ್ಲವೇ ಆ ಪ್ರಾರ್ಥನಾಲಯಕ್ಕೆ ಹೋಗಿ ತಗ್ಗಿಸಿಕೊಂಡವನಂತೆ ನೀವು ನಾನು ತಗ್ಗಿಸಿಕೊಂಡ್ರೆ ದೇವರು ನಿಮ್ಮನ್ನು ಹೆಚ್ಚಿಸುತ್ತಾನೆ. ಈ ಮಾತಲ್ಲಿ ಭರವಸೆ ಇಡ್ರಿ. ಖಂಡಿತವಾಗಿ ದೇವರು ನಿಮ್ಮನ್ನ ಖಂಡಿತ. ಪ್ರಿಯ ದೇವಜನವೇ, ನಾನು ಕಳೆದ ದಿನಮಾನಗಳಲ್ಲಿ ಅಂದುಕೊಳ್ಳುತ್ತಾ ಇದ್ದೆ, ದೇವರೇ ಎಷ್ಟೋ ಜನ ಹಾಡುಗಳನ್ನು ಹಾಡ್ತಾರೆ, ದೇವರೇ ನನಗೆ ಹಾಡಕ್ಕೂ ಬರಲ್ಲ. ಅಂದರೆ ಸೇವೆಗೆ ಬರೋಕ್ಕೆ ಮುಂಚೆ ಒಂದು ಸ್ವಂತವಾಗಿ ಒಂದು ಹಾಡಾಡ್ಬೇಕಂದ್ರೆ ನನಗಾಗಲ್ಲಪ್ಪ, ನಾನು ಬರೆಯೋಕ್ಕೂ ಅದನ್ನು ಮ್ಯೂಸಿಕ್ ಮಾಡಿಸಿ ಹಾಡು ಮಾಡೋಕ್ಕೂ ಆ ಭಾಗ್ಯನಯ್ಯ, ಒಂದಾದರೂ ಹಾಡು ನಾನು ಮಾಡಬೇಕಪ್ಪ ಅಂದ್ಕೊಳ್ಳುವಾಗ, ಈಗ ನಾವು ನೋಡುವಾಗ ಇನ್ನೊಂದು ಹೊಸ ಹಾಡನ್ನು ಆರನೇ ತಾರೀಕು ನಾವು ರಿಲೀಸ್ ಮಾಡಲಿಕ್ಕಿದ್ದೇವೆ. ಬೆಳಿಗ್ಗೆ ಆರನೇ ತಾರೀಕು ಬೆಳಿಗ್ಗೆ ಆರು ಗಂಟೆಗೆ ನಾನು ರಿಲೀಸ್ ಮಾಡ್ತೇನೆ. ದಯಮಾಡಿ ನೀವೆಲ್ಲರೂ ನನಗೆ ಸಪೋರ್ಟ್ ಮಾಡಬೇಕು. ಹಾಡನ್ನು, ಅರ್ಥಪೂರ್ಣ ಹಾಡುಗಳನ್ನು ನೀವು ಕೇಳಿರಿ, ಒಂದು ಸಾರಿ ಕೇಳಿರಿ. ಇಷ್ಟವಾದರೆ, ಅದರ ಅರ್ಥವು ಇಷ್ಟವಾದರೆ ನೀವು ಮತ್ತೆ ಮತ್ತೆ ಕೇಳಿ ನೀವು ಹಾಡನ್ನು ಉಪಯೋಗಿಸಬಹುದು. ಆಮೇನ್. ಖಂಡಿತವಾಗಿ ಆರನೇ ತಾರೀಕು ಬೆಳಿಗ್ಗೆ ಆರು ಗಂಟೆಗೆ ನಿಮಗೆ ಹಾಡು ರಿಲೀಸ್ ಆಗುತ್ತದೆ. ವಾಕ್ಯ ನೋಡಿದ ತಕ್ಷಣ ದಯಮಾಡಿ ವಿಡಿಯೋನ ನೋಡ್ರಿ. ಆ ವಿಡಿಯೋ ಸಾಂಗ್ ಅದು, ಆ ಹಾಡು, ಅದನ್ನು ನೀವು ಸಪೋರ್ಟ್ ಮಾಡಬೇಕಾಗಿ ನಾನು ಕೇಳಿಕೊಳ್ಳುತ್ತೇನೆ. Thank you. ಈ ವಾಕ್ಯವನ್ನು ಮುಂದುವರಿಸಿ ನಾವು ಕೇಳುವಾಗ, ಹೌದು, ನಮ್ಮನ್ನು ಬೇರೆಯವರು ಇವರು ಏನಪ್ಪ ಬರೀ ಸಂದೇಶ ಕೊಡ್ತಾರೆ ಅಂತ ನಮ್ಮನ್ನು ಉದಾಸೀನ ಮಾಡಿದವರು, ಇವರಿಂದ ಏನಾಗುತ್ತೆ ಅಂತ ಉದಾಸೀನ ಮಾಡಿ ತಿರಸ್ಕಾರ ಮಾಡಿದವರು ನನ್ನನ್ನಿದ್ದಾರೆ. ಸ್ವಂತ ಸಭೆಗಳಲ್ಲಿ ಕೆಲವು ಸಾರಿ ನಮಗೆ ಕೆಲವು ಕಾರ್ಯಕ್ರಮಗಳಿಗೆ ನಮ್ಮನ್ನು ಪಾಸ್ಟರ್ ಆಗಿರೋರನ್ನ ಕರೆದಿಲ್ಲ, ಸೀನಿಯರ್ ಪಾಸ್ಟರ್ನ ಕರೀತಾರೆ, ದೊಡ್ಡವರನ್ನ ಕರೀತಾರೆ. ಇವರೆಲ್ಲ ಬೇಡ ಬಹಳ ಮೇಯ್ನ ಅನ್ನೋ ರೀತಿಯಲ್ಲಿ ನಮ್ಮನ್ನು ತಿರಸ್ಕಾರ ಮಾಡಿದರು. ಆದರೆ ಪ್ರಿಯಜ, ನಿಮಗೆ ಗೊತ್ತಾ, ಯಾವ ಊರಿಗೆ ನನ್ನನ್ನು ತಿರಸ್ಕಾರ ಮಾಡಿದ್ರು, ಎಲ್ಲಿಗೆ ನನ್ನನ್ನು ಕರ್ಕೊಂಡೋಗ್ಲಿಲ್ವೋ ಅದೇ ಊರಲ್ಲಿ ಉಜ್ಜೀವನ ಕೂಟಕ್ಕೆ ನಾನು ಪ್ರಸಂಗಿಕನಾಗಿ ಹೋದೆನು. ಅಲ್ಲಿ ಪ್ರಸಂಗ ಮಾಡಿದೆನು, ಅದೇ ಮನೆಗೆ ಹೋಗಿದ್ದೇನೆ. ಅದು ದೇವರು ಕೊಡುವ ಸನ್ಮಾನ. ಎಷ್ಟು ಚೆಂದಾಗಿದೆಯಲ್ವ? ಆ ಮನೆಗೆ ಅವರೇ ನನ್ನನ್ನು ಕರೆದು, ಅಯ್ಯ ನೀವು ಇಲ್ಲಿಗೆ ಬಂದಿದ್ದೀರಾ ಅಂತ ಹೇಳಿದರು. ಯಾಕೆ ಅವಾಗ ಬಂದಿಲ್ಲ? ನಮ್ಮನ್ನು ಕರೆದಿಲ್ಲ, ಬರಲಿಲ್ಲ. ಆದರೆ ನನಗೆ ಅವಾಗ ನೋವ. ಆದರೆ ಅದೇ ಊರಿಗೆ ಉಜ್ಜೀವನ ಕೂಟಕ್ಕೆ ದೇವರು ಕರೆದ್ರು. ನೋಡಿದ್ರೆ, ತಿರಸ್ಕಾರ ಮಾಡಿದ ಊರಿಗೆ ಎಷ್ಟೋ ದೂರ ಅದು, ಯಾವ ಊರು ಅಂತ ನಾನು ಹೇಳಲ್ಲ, ಆ ಊರಿಗೆ ದೇವರು ನಮ್ಮನ್ನು ಕರ್ಕೊಂಡು ಹೋದ್ರು. ಇವತ್ತು ದೇವಜನವೇ, ನಿಮ್ಮಲ್ಲಿ ಯಾರಾದರೂ ಆ ರೀತಿ ತಿರಸ್ಕಾರ ಹೊಂದಿದ್ದೀರಾ? ದೇವರು ನಿಮ್ಮನ್ನು ಅಂಗೀಕಾರ ಮಾಡ್ತಾರೆ. ನಿಮ್ಮನ್ನು ಉದಾಸೀನ ಮಾಡಿದ್ದಾರೆ. ನಿಮ್ಮನ್ನ ದೇವರು ಏನು ಮಾಡ್ತಾನೆ, ಉತ್ತಮವಾಗಿ ನಿಮ್ಮನ್ನು ಉಪೇಕ್ಷಿಸಿ ಉಪೇಕ್ಷಿಸದೆ ನಿಮ್ಮನ್ನು ಆತನು ಅಪೇಕ್ಷಿಸಿ ಸಹಾಯ ಮಾಡುವಂಥವನಾಗಿದ್ದಾನೆ. ಜ್ಞಾನೋಕ್ತಿಗಳ ಗ್ರಂಥದಲ್ಲಿ ಮೂವತ್ತನೆಯ ಅಧ್ಯಾಯದಲ್ಲಿ ಹನ್ನೆರಡನೇ ವಾಕ್ಯದಲ್ಲಿ, ತಮ್ಮ ಕೋಣೆಯನ್ನು ತೊಳಕೊಳ್ಳದೆ ತಾವೇ ಶುದ್ಧರೆಂದು ಎಣಿಸಿಕೊಳ್ಳುವ ಬೇರದ ಬೇರೆಯವರು ಬೇರೊಂದು ತರದವರುಂಟು ಅಂತ ಹೇಳುತ್ತದೆ. ಅಂದ್ರೆ ಇಲ್ಲಿ ಹೇಳುತ್ತಾ ಉದಾಹರಣೆ, ತಮ್ಮ ಕೊಳೆಯನ್ನು ತೊಳಕೊಳ್ಳದೆ ತಾವೇ ಶುದ್ಧರು, ತಮ್ಮನ್ನು ತಾವು ಶುದ್ಧ ಮಾಡಿಕೊಳ್ಳದೆ ಬೇರೊಬ್ಬರನ್ನ ತಿರಸ್ಕಾರ ಮಾಡ್ತಾರೆ. ದೇವಜನವೇ, ನಾವು ಆ ರೀತಿಯಾಗಿರಬಾರದು. ಏಸಪ್ಪನ ಮಕ್ಕಳು ನಾವು, ಏಸಪ್ಪನ ಮಕ್ಕಳು, ಏಸಪ್ಪನ ಮಕ್ಕಳ ಹಾಗೆ ನಾವು ಇರಬೇಕು. ಏಸಪ್ಪ ಖಂಡಿತವಾಗಿ ನಮಗೆ ಸಹಾಯ ಮಾಡ್ತಾರೆ. ಈ ವಾಕ್ಯವನ್ನು ಕೇಳುತ್ತಿರುವಂಥ ನಿಮಗೆ, ನಿಮ್ಮ ಮಕ್ಕಳಿಗೆ ನೀವು ಹೇಳ್ಕೊಡ್ಬೇಕು, ಮಕ್ಕಳೇ, ಯಾರಾದರೂ ನಿಮ್ಮನ್ನ ಹೀಯಾಳಿಸಿದರೆ, ಉದಾಸೀನ ಮಾಡಿದರೆ, ನಿಮ್ಮನ್ನು ತಿರಸ್ಕಾರ ಮಾಡಿದರೆ ಅವರ ವಿರುದ್ಧವಾಗಿ ಎದ್ದೇಳಬೇಡ್ರಿ. ದೇವರ ಮುಂದೆ ಹೋಗಿ ಹೇಳ್ರಿ. ನಿಮ್ಮನ್ನ ದೇವರು ಅವರಿಗಿಂತ ಮೇಲಿನ ಸ್ಥಾನಕ್ಕೆ ಎತ್ತುತ್ತಾನೆ. ಆಮೇನ್. ಅವರಿಗಿಂತ ಮೇಲಿನ ಸ್ಥಾನಕ್ಕೆ ಎತ್ತುತ್ತಾನೆ. ಯೋಸೇಪನನ್ನ ತಿರಸ್ಕಾರ ಮಾಡಿದ ಪೋಟೀಪರನು, ಪೋಟೀಪರನ ಹೆಂಡತಿಯು ಪೋಟೀಪರನಿಗಿಂತ ಉತ್ತಮ ಸ್ಥಾನಕ್ಕೆ ಯೋಸೇಪನು ಹೋದನು, ಪ್ರಧಾನಮಂತ್ರಿಯಾಗಿ ಹೋದನು. ಅವನು ಬರೀ ಕೆಲಸದವನು, ಆದರೆ ಇವನು ಪ್ರಧಾನಮಂತ್ರಿ ಆದನು, ಅರಸನ ಎರಡನೇ ಸ್ಥಾನಕ್ಕೆ ಹೋದನು. ಉದಾಸೀನ ನಿಮ್ಮನ್ನು ಯಾರಾದರೂ ಮಾಡಿದರೆ ದೇವರು ನಿಮ್ಮನ್ನು ಅವರಿಗಿಂತ ಉತ್ತಮ ಸ್ಥಾನದಲ್ಲಿಡಲಿಕ್ಕೆ ಆತನು ಶಕ್ತನಾಗಿದ್ದಾನೆ ಎಂದು ದೇವರ ವಾಕ್ಯ ಹೇಳುತ್ತಾ ಇದೆ. ನೀವು ನಿಮ್ಮ ಜನಾಂಗವನ್ನು ಹಿಡಿದು, ನಿಮ್ಮ ಭಾಷೆಯನ್ನು ಹಿಡಿದು, ನಿಮ್ಮ ಮನೆಯನ್ನು ಹಿಡಿದು, ನಿಮ್ಮ ಅಂದವನ್ನು ಹಿಡಿದು, ನಿಮ್ಮ ವಿದ್ಯಾಭ್ಯಾಸವನ್ನು ಹಿಡಿದು, ನಿಮ್ಮ ಸಾಧನೆಯನ್ನು ಹಿಡಿದು ಯಾರಾದರೂ ಇವತ್ತು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು, ನಿಮ್ಮ ಮಕ್ಕಳನ್ನು, ನಿಮಗೆ ಸಂಬಂಧಪಟ್ಟವರನ್ನು ತಿರಸ್ಕಾರ ಮಾಡಿದ್ದರೆ ಏಸಪ್ಪ ನಿಮಗೆ ಹೇಳುತ್ತಾ ಇದ್ದಾರೆ, ಮಕ್ಕಳೇ, ಅವರು ಅವರ ಮುಂದೆ ನೀವು ಕಾಂಪಿಟೇಷನ್ಗೆ ಹೋಗ್ಬೇಡ್ರಿ. ಯುದ್ಧವು ನನ್ನದು, ನಾನಿದ್ದೀನಿ, ನಾನು ನಿಮ್ಮನ್ನು ಉನ್ನತಿಗೆ ತರ್ತೀನಿ ಅಂತ ಹೇಳುವ ದೇವರ ಕೈಯಲ್ಲಿ ನಮ್ಮನ್ನು ಒಪ್ಪಿಸಿಕೊಳ್ಳೋಣ. ಪ್ರಾರ್ಥನೆ ಮಾಡಿಕೊಳ್ಳೋಣವ. ಕರ್ತನೇ, ಎಷ್ಟೊಂದು ಜನರು ನಾವು ಗಾಯಗಳೊಂದಿರುತ್ತೇವಪ್ಪ. ಶಾಲೆಗಳಲ್ಲಿ, ಆಫೀಸುಗಳಲ್ಲಿ, ನಾವು ವಾಸ ಮಾಡುವ ಸಮಾಜದಲ್ಲಿ, ಊರುಗಳಲ್ಲಿ, ಬಂಧುಗಳ ಮಧ್ಯೆ, ಸ್ನೇಹಿತರ ಮಧ್ಯೆ, ಸಂಬಂಧಿಕರ ಮಧ್ಯೆ ನಮ್ಮನ್ನು ಕೆಲವರು ಒಂದು ವೇಳೆ ನೇರವಾಗಿ ಮಾತಾಡದೆ ಹೋದರು ಹಿಂಬದಿಯಲ್ಲಿ ಬೇರೆಯವರ ಮೂಲಕವಾಗಿ ನಮ್ಮ ಕುರಿತಾಗಿ ಕೀಳಾಗಿ, ಕೆಟ್ಟದ್ದಾಗಿ, ತಿರಸ್ಕಾರ ಭಾವದಿಂದ ಉದಾಸೀನ ಮಾಡಿ ನೋಡು ನೋಡದ ಹಾಗೆ ಇವರು ಯಾರು ಅನ್ನುವ ರೀತಿಯಲ್ಲಿ ನಮ್ಮನ್ನು ದೇವರೇ ಅವರು ತಿರಸ್ಕಾರಗೊಳಿಸಿದ್ದರೆ ಇವತ್ತು ನೀವು ನಮಗೆ ಹೇಳ್ತಾ ಇದ್ದೀರಿ, ನಾನು ಒಂದು ದಿವಸ ಅವರ ಮುಂದೆಯೇ ನಾನು ನಿಮಗೆ ಸನ್ಮಾನ ಮಾಡುತ್ತೇನೆ. ಆದರೆ ನೀವು ಮಾಡಬೇಕಾಗಿರುವುದು ತಗ್ಗಿಸಿಕೊಳ್ಳಬೇಕು, ನನ್ನ ಮುಂದೆ ಬಂದು ಒಪ್ಪಿಸಿಕೊಡಬೇಕು, ಪಶ್ಚಾತ್ತಾಪ ಪಡಬೇಕು. ಕರ್ತನೇ, ಆ ಇಬ್ಬರು ದೇವಾಲಯಕ್ಕೆ ಹೋದವನು ಒಬ್ಬನು ಎದೆ ಬಡಿಕೊಳ್ಳುತ್ತಾ ಪ್ರಾರ್ಥಿಸಿದನಪ್ಪ, ನನಗೆ ಯೋಗ್ಯನಲ್ಲಪ್ಪ, ನಾನು ಅಯೋಗ್ಯನೇ ಎಂದನು. ಆದರೆ ಹೋಗುವಾಗ ಅವನ ಮುಖ ಕಳೆಗೊಂಡು ಹೋಯಿತಪ್ಪ, ನೀತಿವಂತನೆಂದು ಎಣಿಸಿದನು ಸ್ವಾಮಿ. ಆದರೆ ಈ ಪರಿಸಾಯನು ಹಾಗೆ ಅಲ್ಲಪ್ಪ.
ಈ ದಿನ ನನ್ನೊಟ್ಟಿಗೆ ಇದುವರೆಗೂ ವಾಕ್ಯಗಳನ್ನು ಕೇಳಿದ ಈ ಸಹೋದರಿಯನ್ನು, ಈ ಸಹೋದರನನ್ನು ದೇವ ನಾನು ಒಪ್ಪಿಸಿಕೊಡುತ್ತೇನೆ. ನೀವು ತಾನೇ, ಆಮೇನ್, thank you Jesus. ನೀವು ತಾನೇ ಮಹೋನ್ನತವಾದ ಕೃತ್ಯವನ್ನು ಮಾಡುವಂಥ ದೇವರು, ಆಶ್ಚರ್ಯಕರವಾದಂಥ ಕಾರ್ಯವನ್ನು ಮಾಡಲಿಕ್ಕೆ ಶಕ್ತನಾದ ದೇವರು ಯೇಸುವಿನ ನಾಮದಲ್ಲಿ ಇವತ್ತು ಈ ಪ್ರಾರ್ಥನೆಯಲ್ಲಿ ಭಾಗವಹಿಸಿದಂಥ ಇವರನ್ನು, ಇವರ ಕುಟುಂಬವನ್ನು, ಇವರ ಮಕ್ಕಳನ್ನು ತಿರಸ್ಕರಿಸಿದ, ಉದಾಸೀನ ಮಾಡಿದ, ತಳ್ಳಿದ, ಅವಮಾನಪಡಿಸಿದ, ಬೇಜವಾಬ್ದಾರಿ ತೋರಿಸಿದಂಥವರ ಮುಂದೆಯೇ ಇವರನ್ನು ಉನ್ನತಿಗೆ ತರಬೇಕೆಂದು ನಾನು ಪ್ರಾರ್ಥಿಸ್ತಾ ಇದ್ದೇನೆ. ದ್ವೇಷದಿಂದಲ್ಲಪ್ಪ, ಅವರ ಮೇಲೆ ಕೋಪದಿಂದಲ್ಲಪ್ಪ, ಆದರೆ ನಮ್ಮ ದೇವರು ಯಾರು, ನಮ್ಮನ್ನು ಆಶೀರ್ವದಿಸಲಿಕ್ಕೆ ಶಕ್ತನು ಯಾರೆಂದು ಅವರಿಗೆ ಗೊತ್ತಾಗಬೇಕು ಸ್ವಾಮಿ. ಆ ರೀತಿಯಾಗಿ ನೀವು ಇವರನ್ನು ಅಭಿಷೇಕಿಸಿರಿ, ಇವರು ನಿಮ್ಮನ್ನು ಇವರನ್ನು ನೀವು ಆಶೀರ್ವದಿಸಿರಿ. ಇವರ ಕೈ ಕೆಲಸಗಳು, ಇವರ ಪ್ರಯಾಣಗಳು, ಇವರ ಜೀವಿತಗಳು, ಕುಟುಂಬಗಳು, ಮಕ್ಕಳು, ದೇವರ ಇವರ ಬಿಸ್ನೆಸ್ಗಳು, ಇವರ ವ್ಯವಸಾಯಗಳು, ಇವರ ಪ್ರತಿ ಕಾರ್ಯಗಳು ಆಶೀರ್ವದಿಸಲ್ಪಡಲಿ ಯೇಸು ನಾಮದಲ್ಲಿ. ಸಾಲ ಬಾಧೆಗಳು ಯೇಸುವಿನ ನಾಮದಲ್ಲಿ ಇಲ್ಲದೆ ಹೋಗಲಿ ಅಪ್ಪ. ರೋಗಗಳು, ಬಲಹೀನತೆಗಳು ಯೇಸುವಿನ ನಾಮದಲ್ಲಿ ಕಡಿಮೆ ಆಗಲಿ ಅಪ್ಪ. ಪಾಪ ಭಾರಗಳೆಲ್ಲವೂ ನೀಗಿ ಹೋಗಲಿ. ಹೊಸತನ, ಹೊಸ ಜೀವಿತ ಕ್ರಿಸ್ತನಲ್ಲಿ ದೇವರ ಹೊಸ ಜೀವಿತ ಇವರಿಗುಂಟಾಗಲಿ ಕರ್ತನೆ. ಸಂತೃಪ್ತಿ, ಸಮಾಧಾನ, ಸಂತೋಷವು ಇವರ ಪಾಲಿಗುಂಟಾಗಲಿ, ಜಯವು ಇವರದಾಗಲಿ. ಪ್ರಾರ್ಥನೆ ಕೇಳಿದಕ್ಕಾಗಿ ಸ್ತೋತ್ರ. ಎಲ್ಲ ಸ್ತುತಿಗನ ಮಾನ ಮಹಿಮೆ ನಿನಗೆ ಯೇಸುವಿನ ನಾಮದಲ್ಲಿ ಬೇಡಿ ಪಡ್ಕೊಂಡಿದ್ದೇವೆ ತಂದೆಯೇ, ಆಮೇನ್, ಆಮೇನ್. ಪ್ರೀತಿಯುಳ್ಳ ದೇವಜನವೇ, shalom, praise the Lord Jesus.